ಮಾಧವರಾವ್ ಮೂಲತಃ ರಾಜ ಬೀದಿಗಳ ಊರು, ಕಲೆಗಳ ತವರೂರು ಮೈಸೂರಿನವರು. ರಮಾಬಾಯಿ ಹಾಗೂ ಮುರಾರಿರಾವ್ ಅವರ ಎರಡನೇ ಮಗ. ಇವರ ಶೈಕ್ಷಣಿಕ ವಿದ್ಯಾಭ್ಯಾಸ ಬಹಳ ಕಡಿಮೆ ಇದ್ದರೂ ಮಾಧವರಾಯರಿಗೆ ಒಟ್ಟು 8ರಿಂದ 10 ಭಾಷೆಗಳು ಓದಲು ಹಾಗೂ ಬರೆಯಲು ಬರುತ್ತಿತ್ತು. ಬಾಲ್ಯದಿಂದಲೂ ನಾಟಕದ ಗೀಳು ಹಚ್ಚಿಕೊಂಡು ತನ್ನ 8ನೇ ವಯಸ್ಸಿಗೆ ಮೊಟ್ಟ ಮೊದಲ ಬಾರಿಗೆ ಬಣ್ಣ ಹಚ್ಚಿ ರಂಗಪ್ರವೇಶ ಮಾಡಿದರು. ಸಂಸಾರ ನೌಕ ಚಿತ್ರದ ಮೂಲಕ ಬೆಳ್ಳಿ ಪರದೆಯನ್ನು ಪ್ರವೇಶಿಸಿದರು. ಆ ಚಿತ್ರದಲ್ಲಿ ಇವರ ಪಾತ್ರದ ಹೆಸರು ದೀಕ್ಷಿತ. ಆ ಚಿತ್ರದ ಇನ್ನೊಬ್ಬ ಕಲಾವಿದನ ಹೆಸರು ಕೂಡ ಮಾಧವರಾವ್ ಅಂತ ಇದ್ದಿದ್ದರಿಂದ ಈ ಮಾಧವರಾವ್ ಅವರು ದೀಕ್ಷಿತನ ಪಾತ್ರ ಮಾಡಿದ್ದರಿಂದ ಇವರು ಡಿಕ್ಕಿ ಮಾಧವರಾವ್ ಎಂದು ಪರಿಚಿತರಾಗಿ ಪ್ರಖ್ಯಾತರಾದರು. ತದನಂತರ ಮಕ್ಕಳ ರಾಜ್ಯ, ಸಾಕು ಮಗಳು, ಕನ್ಯಾದಾನ, ರಾಧಾರಮಣ, ಸ್ಕೂಲ್ ಮಾಸ್ಟರ್, ಎಮ್ಮೆ ತಮ್ಮಣ್ಣ ಸೇರಿ ಒಟ್ಟು 120ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇಂದ್ರಮ್ಮ ಅವರ ಕೈ ಹಿಡಿದ ಶ್ರೀ ಡಿಕ್ಕಿ ಮಾಧವರಾವ್ ಅವರಿಗೆ ಒಟ್ಟು 5 ಜನ ಮಕ್ಕಳು. ಬರೀ ಒಬ್ಬ ಕಲಾವಿದ, ನಾಟಕಕಾರನಲ್ಲದೆ ಇವರು ಒಬ್ಬ ಗಾಯಕ ಮತ್ತು ಸಾಹಿತಿ ಕೂಡ ಆಗಿದ್ದರು. ತಮ್ಮ ವಿಶಿಷ್ಟ ಧ್ವನಿಯ ಮೂಲಕ ಪ್ರೇಕ್ಷಕರ ಮನಗೆದ್ದು ಸಿನಿಮಾ ಪ್ರೇಮಿಗಳಿಗೆ ಮನೋರಂಜನೆಯ ರಸದೂಟ ಬಡಿಸಿದ ಈ ಕಲಾವಿದನ ಜೀವನ ಕೆಲವೊಮ್ಮೆ ವಾರಾನ್ನ ಮಾಡಿಕೊಂಡು ಬದುಕಿದ್ದು ಉಂಟು. ಕಪ್ಪು ಬಿಳುಪಿನ ಚಿತ್ರಗಳ ಇತಿಹಾಸದಲ್ಲಿ ಒಬ್ಬ ಅಪ್ರತಿಮ ಕಲಾವಿದನಾಗಿ, ಅತ್ಯದ್ಭುತ ಖಳನಟನಾಗಿ ನಡೆದು ಬಂದ ಜೀವನ ಖಂಡಿತ ಕಲರ್ಫುಲ್ ಆಗಿ ಇರಲಿಲ್ಲ. ಬನ್ನಿ, ಅವರ ಬ್ಲ್ಯಾಕ್ ಅಂಡ್ ವೈಟ್ ಇನ ಬದುಕಿಗೆ ಹೋಗೋಣ. ಅವರ ಮಗ ನಂದಕುಮಾರ್ ಅವರ ಜೊತೆ ಶ್ರೀ ಡಿಕ್ಕಿ ಮಾಧವರಾವ್ ಅವರ ಜೀವನದ ಕಥೆಯನ್ನು ಮಾತಾಡೋಣ.
ನೂರೊಂದು ನೂರೊಂದು ನೆನಪು.
ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ Raghuram ಮಾಡುವ ಆತ್ಮೀಯ ಪ್ರೀತಿಯ ನಮಸ್ಕಾರಗಳು. ಸ್ವಾಗತ ಸುಸ್ವಾಗತ ನನ್ನೂರಿಗೆ, ನನ್ನ ತವರೂರಿಗೆ, ನನ್ನ ಮೈಸೂರಿಗೆ. ಖುಷಿಯಾಗುತ್ತೆ ನಮ್ಮೂರಿಗೆ ಬಂದು ನಮ್ಮೂರಿನಲ್ಲಿ ನಮ್ಮೂರ ಕಲಾವಿದರನ್ನ ಸಂದರ್ಶನ ಮಾಡೋದು ಒಂದು ತುಂಬ ಹೆಮ್ಮೆ ಅನಿಸುತ್ತೆ. ಅಂದರೆ ಈ ಒಂದು ಪರ್ಟಿಕ್ಯುಲರ್ ಸಂದರ್ಶನ ಇದು ನನಗೆ ಒಂದು ತುಂಬ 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 ತೃಪ್ತಿ ಕೊಡುವಂಥದ್ದು, ಅಥವಾ ಒಂದು ನಾನು ಒಂದು ಗುರಿನ ತಲುಪದೆ ಅನ್ನೋ ಒಂದು ನೆಮ್ಮದಿ ಕೊಡುವಂಥ ಒಂದು ಸಂದರ್ಶನ. ತುಂಬ ಕಷ್ಟಪಟ್ಟೆ, ಅಂದರೆ ಇಷ್ಟಪಟ್ಬಿಟ್ಟು ಕಷ್ಟಪಟ್ಟೆ ಈ ವ್ಯಕ್ತಿನ ಸಂದರ್ಶನ ಮಾಡೋಕ್ಕೆ. ಮೊದಲನೇದಾಗಿ ಈ ನಿಟ್ಟಿನಲ್ಲಿ ನಾನು ನಮ್ಮ ಟೋಟಲ್ ಕನ್ನಡ ವಾಹಿನಿಯ ಶ್ರೀ ನಮ್ಮ ಮೋಹನ್ ಅವರು, ಆಮೇಲೆ ನಮ್ಮ ಹರಿಹರಪುರ ಮಂಜುನಾಥ್ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಅದ್ಭುತವಾದ ಸರಣಿನ ಇವ್ರ ಬಗ್ಗೆ ಮಾಡಿದರು. ಆ ಸರಣಿನಲ್ಲಿ ಒಬ್ಬರು ಕಮೆಂಟ್ ಮಾಡಿದರು ಇವ್ರ ಬಗ್ಗೆ. ಯಾರವರು ಅಂತಂದರೆ ನಮ್ಮ ಡಿಕ್ಕಿ ಮಾಧವರಾವ್ ಸರ್. ಡಿಕ್ಕಿ ಮಾಧವರಾವ್ ಯಾರು ಗೊತ್ತಿಲ್ಲ. ಇವಾಗ ನಮ್ಮ ತಂದೆ ಕಾಲದವರು, ನಿಮ್ಮ ತಂದೆ ಕಾಲದವರು, ಇವ್ರುಗಳಿಗೆಲ್ರಿಗೂ ಮನೆ ಮಾತಾದಂಥ ಒಬ್ಬ ಅದ್ಭುತ ಅಪ್ಪಟ ನಮ್ಮ ಕನ್ನಡದ, ನಮ್ಮ ಮೈಸೂರಿನ ಕಲಾವಿದರು. ಇವ್ರ ಬಗ್ಗೆ ಡಾಕ್ಯುಮೆಂಟ್ ಮಾಡಬೇಕು ಅಂತ ತುಂಬ ಆಸೆ. ಅಲ್ಲಿ ನಮ್ಮ ಹರಿಹರಪುರ ಮಂಜುನಾಥ್ ಅವ್ರು ಮಾಡಿದ್ದಾರೆ.
ಆ ಶೋನಲ್ಲಿ ಯಾರೋ ಒಬ್ಬರು ಕಮೆಂಟ್ ಮಾಡಿದರು. ಅವ್ರ ಮಗ ಒಬ್ಬರಿದ್ದಾರೆ ನಂದಕುಮಾರ್ ಅಂತ, ಮೈಸೂರು ಮಹಾಜನ ಕಾಲೇಜಿನಲ್ಲಿ ಫಿಸಿಕ್ಸ್ ಲೆಕ್ಚರರ್ ಆಗಿದ್ದರು. ಸೊ ಅವ್ರನ್ನ ಮೀಟ್ ಮಾಡಿ ಅಂತ ಅವ್ರಿಗೆ ಟೋಟಲ್ ಕನ್ನಡನಲ್ಲಿ ಕಮೆಂಟ್ ಬಂದಿತ್ತು. ಅದನ್ನ ಇಟ್ಕೊಂಡು ನನ್ನ ಜರ್ನಿನ ನಾನು ಸ್ಟಾರ್ಟ್ ಮಾಡಿದೆ ಇವ್ರನ್ನ ಹುಡುಕಕ್ಕೆ. ಇಲ್ಲಿ ರೀಚ್ ಆಗಿ ಇವತ್ತು ನಾನು ಮಾತಾಡ್ತಾ ಇರೋದಕ್ಕೆ ಮುಖ್ಯವಾದ ಕಾರಣ ಉಷಾರಾಣಿ ಅಂತ ಅವರು ನನ್ನ ಚಿಕ್ಕಮ್ಮನವರ ಆಪ್ತ ಗೆಳತಿಯಾಗಿದ್ದರು. ನಾವು ಉಷಾ ಆಂಟಿ ಅಂತಲೇ ಅಂತ ಕರಿತಿದ್ದೆ. ಅವರು ಒಂದು ಕಾರಣ ಆದರು. ಹೇಗೆ ಏನು ಅಂತ ನಾನು ಪ್ರೀವಿಯಸ್ ಎಪಿಸೋಡ್ಗಳಲ್ಲಿ ತಿಳಿಸಿದ್ದೆ ನಿಮಗೆ. ನೆಕ್ಸ್ಟು ಉಮಾ ಆಂಟಿ ಅಂತ ಅವರು ನನ್ನನ್ನು ಟಿಪ್ಪು ಅಂತ ಕರೀತಾ ಇದ್ರು. ಅವ್ರ ಹತ್ರ ನಾನು ಪಾಠಕ್ಕೆ ಹೋಗ್ತಿದ್ದೆ ನಾನು ಮೈಸೂರಲ್ಲಿ ಓದ್ತಿರ್ಬೇಕಾದ್ರೆ. ಅವ್ರ ಮೂಲಕ ಮಹಾಜನ ಕಾಲೇಜ್ ಪ್ರಿನ್ಸಿಪಲ್ ನಂಬರ್ ಸಿಕ್ಕಿ, ಅಲ್ಲಿಂದ ಸಾರ್ ನಂಬರ್ ಸಿಕ್ಕಿ ಬಂದು ಇದೆಲ್ಲ ಸರ್ಕಸ್ ಮಾಡಿದ್ದು. ಇದ್ರ ಬಗ್ಗೆ ನಾನು ಪ್ರೀವಿಯಸ್ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ. ಫೈನಲಿ ಮಾಡಿ ಇವತ್ತು ನಾನು ಇಲ್ಲಿ ಸಾರ್ ಮುಂದೆ ಬಂದು ಕೂತಿದ್ದೀನಿ. ಅವರೇ ನಮ್ಮ ಡಿಕ್ಕಿ ಮಾಧವರಾವ್ ಅವರ ವಂಶದ ಕುಡಿ ಶ್ರೀ ನಂದಕುಮಾರ್ ಅವರು. ನಂದಕುಮಾರ್ ಅವ್ರ ಮನೆಗೆ ಬಂದಿದ್ದೀನಿ. ಹಾಗಿದ್ರೆ ನಿಮ್ಮೆಲ್ಲರಿಗೂ ಈ ನೂರೊಂದು ನೆನಪು ಹೊಸ ಸರಣಿಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡೋಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ, ಬಣ್ಣದ ಲೋಕದಿಂದ ದೂರವಾದ ಕುಟುಂಬದವ್ರನ್ನ ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಸ್ ಸ್ನೇಹಿತರೆ, ಈಗ ನನ್ನ ಜೊತೆಗಿದ್ದಾರೆ ನಮ್ಮ ಪ್ರೀತಿಯ ನಂದಕುಮಾರ್ ಸರ್. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ,
ಮೊದಲನೇದಾಗಿ ತುಂಬ thanks sir ನನಗೆ ಅವಕಾಶ ಕೊಟ್ಟಿದ್ದಕ್ಕೆ.
Welcome sir.
ತುಂಬ ತಲೆ ತಿನ್ಬಿಟ್ಟೆ ನಿಮಗೆ, ಸಾರಿ ನಾನು.
ಛೇ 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 ಛೇ, ಹಾಗೇನು
So thank you once again. ನಾನು ಇಂಥ ಒಬ್ಬ ದೊಡ್ಡ ಕಲಾವಿದನ ಮಗನ ಮನೆಗೆ ಬಂದಿದ್ದೀನಿ ಅನ್ನೋ ಖುಷಿ ತುಂಬ ಇದೆ. ಹೇಗಿದ್ದೀರಾ ಸರ್?
ಫೈನ್ ಸರ್. ಇದು ಭಗವಂತನ ದಯೆಯಿಂದ ಚೆನ್ನಾಗಿದೆ sir.
Thank you sir. ತಂದೆಯವರ ಆಶೀರ್ವಾದ, ಭಗವಂತನ ದಯೆ.
ಹೌದು ಹೌದು ಹೌದು
Thank you, thank you sir. S Nandakumar sir, ಅಂದರೆ ಡಿಕ್ಕಿ ಮಾಧವರಾವ್ ಅವರ ಒಂದು ಜೀವನದ ಕತೆ ಬಗ್ಗೆ ತಿಳ್ಕೊಳ್ಳೋಕೆ ಆಸೆ. ಅಫ್ಕೋರ್ಸ್ ಟೋಟಲ್ ಕನ್ನಡದಲ್ಲಿ ಮಾಡಿದ್ದಾರೆ ನಮ್ಮ ಹರಿಹರಪುರ ಮಂಜುನಾಥ್ ಅವರು. ಆದರೆ ಅವರ ವಂಶಸ್ಥರು ಅವರ ಮಗನಿಂದ ತಿಳ್ಕೊಂಡಾಗ ಇನ್ನಷ್ಟು ನಮಗೆ ವಿಚಾರಗಳು ಜಾಸ್ತಿ ಸಿಗುತ್ತೆ ಅನ್ನೋ ಒಂದು ಕುತೂಹಲ. ಸೊ ಮೊದಲನೇದಾಗಿ ಮಾಧವರಾಯರು ಯಾವ ಊರಿನವರು, ಅವರ ತಂದೆ ತಾಯಿ ಎಲ್ಲಿಂದ ಇದ್ದಿದ್ದು, ಹೇಗೆ ಸರ್ ಅವ್ರ ಕುಟುಂಬ ಹೇಗೆ, ಅದ್ರ ಪರಿಚಯ?
ಸರ್. ಅವರ ತಂದೆ ಮಲ್ಲಾರಾವ್ ಅಂತಲೂ ಹೇಳ್ತಾರೆ, ಮುರಾರಿ ರಾವ್ ಅಂತಲೂ ಹೇಳ್ತಾರೆ, ಕರೆಕ್ಟಾಗಿ ಗೊತ್ತಿಲ್ಲ.
ನಿಮ್ಮ ತಾತ ಅವರು
ಅವ್ರ ತಾತ ಅವರು ಅಮಲ್ದಾರಾಗಿದ್ದರು ಅಂತ ಹೇಳ್ತಾರೆ, ಜಮೀನ್ದಾರಾಗಿದ್ದರು ಅಂತಾರೆ, ಗೊತ್ತಿಲ್ಲ. ಯಾಕಂದರೆ ನಮ್ಮಪ್ಪನೇ ಅವ್ರನ್ನ ಅವರಪ್ಪ ನೋಡಿರಲಿಲ್ಲ.
ನೋಡಿರಲಿಲ್ಲ.
ಅಂದರೆ ಆಲ್ಮೋಸ್ಟ್ ಏನೋ 2-3 ವರ್ಷಕ್ಕೆ ಹೋಗ್ಬಿಟ್ರು ಅಂತ ಕಾಣುತ್ತೆ ಅವರು ಚಿಕ್ಕವರಾಗಿದ್ದಾಗ.
ಓಕೆ
ಅವರು ಮೈಸೂರಲ್ಲೇ ಹುಟ್ಟಿದ್ದು, ಮೈಸೂರಲ್ಲೇ ಬೆಳೆದಿದ್ದು.
ಓಕೆ.
ಈ ಓದ್ತಿರುವಾಗಲೇ ಮೊನ್ನೆ ಚಿಕ್ಕನಿಂದ ಸ್ವಲ್ಪ ನಾಟಕ ಗಿಟಕ ಅದು ಇದು ಮನೇಲಿ ಆ್ಯಕ್ಟ್ ಮಾಡೋದೆಲ್ಲ ಮಾಡ್ತಿದ್ರಂತೆ. ಈ ವೆಸ್ಲಿ ಮಿಷನ್ ಸ್ಕೂಲ್ ಅಂತ ಒಂದಿತ್ತು ಮೈಸೂರಲ್ಲಿ.
ಹ್ಞೂ ಹ್ಞೂ.
ಅಲ್ಲಿ ಅವರು ಓದ್ತಿರುವಾಗ ಅವ್ರಿಗೆ HLN ಸಿಂಹ ಮತ್ತು ಮೊಹಮ್ಮದ್ ಪೀರ್ ಅವರೆಲ್ಲ ಕ್ಲಾಸ್ಮೇಟ್ಸು.
ಓ,
ಆಗ ಸ್ಕೂಲಲ್ಲಿ ಯಾವುದೋ ಫಂಕ್ಷನ್ ಆದಾಗ ಇವರು ಡ್ರಾಮಾ ಮಾಡಿದ್ದಾರೆ ಆ ವಯಸ್ಸಲ್ಲಿ, ಆ ಚಿಕ್ಕ ವಯಸ್ಸಿನಲ್ಲಿ. ಅಲ್ಲಿ ನಮ್ಮ ನಾಟಕ ರಂಗದ ಅತಿ ಹಿರಿಯ ವ್ಯಕ್ತಿ ವರದಾಚಾರ್ ಬಂದಿದ್ರಂತೆ ಅಲ್ಲಿ. ಇವರು ನೋಡಿ ಆ್ಯಕ್ಟ್ ಮಾಡೋದು ನೋಡಿ ಇವ್ರನ್ನ ನಮ್ಮ ಮುಖನ ಹೇಳಿ ಕಳಿಸಿ ಅವರ ಕಂಪ್ನಿ ಕರೆಸ್ಕೊಂಡ್ರಂತೆ. ಅದಕ್ಕೆ ಮೊದಲು ಸ್ವಲ್ಪ ಮನೆಯಿಂದ ತಡೆ ಇತ್ತು, ರೆಸಿಸ್ಟೆನ್ಸ್ ಇತ್ತು ಅಜ್ಜಿಯಲ್ಲಿ, ಅದಕ್ಕೆ ಯಾಕೆ ಹೋಗ್ತೀಯ ಹಾಗೆ ಅಂತೆಲ್ಲ. ಆದರೂ ತೀರಾ ಆಸೆ, ಏನೋ ಆಗಲಿ ಭಗವಂತನ ಇಚ್ಛೆ ಅಂತ ಕಳಿಸ್ಬಿಟ್ರು.
ಅವಾಗ ಎಷ್ಟು ವಯಸ್ಸು ಸರ್?
ಅವ್ರಿಗೆ 8ನೇ ವಯಸ್ಸು ಸರ್, 8-9 ವರ್ಷ, ತುಂಬ ಚಿಕ್ಕ.
8 ವರ್ಷ. ಅಯ್ಯೋ, ಚಿಕ್ಕ ಹುಡುಗ.
ಹಾಂ, ಅಂದರೆ ಆವಾಗಿನ ಕಾಲದಲ್ಲಿ ಈ ಥರ ನಾನು ಅಷ್ಟೇ ಸರ್, 13 ವರ್ಷಕ್ಕೆ ನಾನು SLC ಆಗೋಯ್ತು, 14ಕ್ಕೆ PUC ಮಾಡಿದೆ, 17 BSc ಆಯಿತು, MSc ಆಯಿತು, ಜಾಬ್ ಸೇರ್ಕೊಂಬಿಟ್ಟೆ. ಅದು 20 ವರ್ಷಕ್ಕೆ ಜಾಬ್ ಸೇರ್ಕೊಂಬಿಟ್ಟಿದ್ದೆ. ಅದು ಆವಾಗ ಏನಾಗಿತ್ತು ಗೊತ್ತಿಲ್ಲ ನನಗೆ, ತುಂಬ ಚಿಕ್ಕ ವಯಸ್ಸು, ಮನೆ ಬಿಟ್ಟಿಲ್ಲಾರ್ದಂಥ ಸಂದರ್ಭ, ಬಟ್ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅವರು ತಾತ ಹೋಗ್ಬಿಟ್ಟಿದ್ರಿಂದ ಜೀವನ ಭಾಳ ಕಷ್ಟ ಇತ್ತು.
ಎಷ್ಟು ಜನ ಅಣ್ಣ ತಮ್ಮಂದರು ಮಾಧವರಾಯರಿಗೆ?
ಮೂರು ಜನ ಅಣ್ಣ, ಒಬ್ಬ ಅಣ್ಣ ಒಬ್ಬ ತಮ್ಮ. ಹೌದು ಸರ್, ನಮ್ಮ ತಂದೆಗೆ ಇಬ್ಬರು, ಒಬ್ಬ ಅಣ್ಣ ಒಬ್ಬ ತಮ್ಮ. ತಮ್ಮ ಭಾಳ ದೊಡ್ಡ ಹಾರ್ಮೋನಿಯಂ ಎಕ್ಸ್ಪರ್ಟು ಪದ್ಮನಾಭ ಅಂತ, ಅವ್ರನ್ನ ನಾವು ನಾಭ ಅಂತ ಕರಿತಿದ್ರು. ಹಾರ್ಮೋನಿಯಂದಲ್ಲಿ ಅವರು ಬಳಗಿದ ಕೈ, ಹಳೆ ಕಾಲದಲ್ಲಿ ಕಾಲಲ್ಲಿ ಒತ್ತುವಂಥ ಹಾರ್ಮೋನಿಯಂ ಇತ್ತಲ್ಲ, ಎರಡು ಕೈಗಳ ಸ್ಪೀಡು ಸಿಕ್ಕಾಪಟ್ಟೆ ಇತ್ತಂತೆ. ಆದರೆ ದೊಡ್ಡವರು ಅಷ್ಟೊಂದು ಓದಲಿಲ್ಲ, ಎಲ್ಲೋ ಸಣ್ಣ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬದುಕು ಸಾಗಿಸಿದವರು. ಇವರು ಹುಟ್ಟದ ಅದೇ ನಾಟಕ ಸೇರ್ಕೊಂಡ್ಮೇಲೆ ಬೇರೆ ಬೇರೆ ಪಾತ್ರಗಳೆಲ್ಲ ಮಾಡ್ಕೊಂಬಂದ್ರಂತೆ. ಆಮೇಲೆ ಬೇರೆ ಬೇರೆ ಕಂಪ್ನಿಗಳಿಗೂ ಹೋದರು. ಅಲ್ಲೇ ನಾಟಕದಲ್ಲೇ ಮೂಲ, ಅಲ್ಲೇ ಸಂಗೀತ ಸಾಹಿತ್ಯ ಸ್ವಲ್ಪ ಎಲ್ಲ ಕಲಿತು.
ವಿದ್ಯಾಭ್ಯಾಸ?
ಅಷ್ಟೇ ಸರ್ ಓದಿದ್ದು. SLCನೂ ಮಾಡಲಿಲ್ಲ ಆಗಿನ ಕಾಲದಲ್ಲಿ, ಮೆಟ್ರಿಕ್ ಅನ್ನೋರಲ್ಲಾಗ ಅದು ಮಾಡಲಿಲ್ಲ.
ಹಾಂ,
ಬಟ್ ವಿಚಿತ್ರ ಏನು ಅಂದರೆ, ಒಂದು 8-10 ಭಾಷೆ ಓದೋರು, ಬರೆಯೋರು, ಮಾತಾಡೋರು.
8-10 ಭಾಷೆ.
ಇಂಗ್ಲೀಷಲ್ಲಿ ತುಂಬ ಪ್ರೌಢಿಮೆ ಇತ್ತು. ಇಂಗ್ಲೀಷ್ ತುಂಬ ಚೆನ್ನಾಗಿ, ಎಸ್ಪೆಷಲಿ ಗ್ರಾಮರ್ ಪಾರ್ಟು. ನಂಗೆ ಗ್ರಾಮರ್ ಹೇಳ್ಕೊಟ್ಟಿದ್ದೆ ಅವರು. ನಂಗೇನು ಇಂಗ್ಲೀಷ್ ಚೆನ್ನಾಗಿ ಬರೋಲ್ಲ, ಇದು ಎಷ್ಟು ಕಲ್ತಿದ್ನೋ ಅವ್ರ ತನಕ ಹೇಳ್ಕೊಡೋರು. ರನ್ನನ್ ಮಾರ್ಟಿನ್ ಒಂದು ಪುಸ್ತಕ ಇತ್ತು, ಓದೋ ವಿಷಯದಲ್ಲಿ ಸ್ಟ್ರಿಕ್ಟು, ದಿನಕ್ಕೆ ಒಂದು 8 ಹೊಡೆದು ಅದು ಓದು ಅಂತ ಹೇಳಿ ಓದಿಸಿ, ಇದ್ದು ಬದ್ದದಲ್ಲಿ ಒಂದು 10% ಅವರಿಂದನೇ ಕಲ್ತಿರೋದು.
ಹಾಂ ಹಾಂ.
8-10 ಭಾಷೆ ಮಾತಾಡೋರು ಅವರು, ಬರೆಯೋರು, ಮಾತಾಡೋರು, ಓದೋರು, ಬರೆಯೋರೆಲ್ಲ ಆಗ್ತಿತ್ತು. ಅದಾದಮೇಲೆ ಅವ್ರು ಹೇಳೋದು, ಎಲ್ಲೋ ಕೆಲವು ಕಡೆ ಹೇಳಿದ್ರು ಅವರು 1919ನೇ ಇಸ್ವಿ ಅಂತೇನೋ, ಇಲ್ಲ ಅವ್ರು ಸತ್ತಾಗ 76 ವರ್ಷ ಅವ್ರಿಗೆ, ಅದರಿಂದ 1909 ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ.
ಡೇಟ್ ಎಲ್ಲ ಜ್ಞಾಪಕ ಇಲ್ಲ ಸರ್ ನನಗೆ. ಆಮೇಲೆ ನಾಟಕಕ್ಕೆ ಆದಮೇಲೆ ಅವ್ರಿಗೆ ಸ್ವಲ್ಪ ನಾಟಕದ ಕಡೆ ಆಸಕ್ತಿ ಜಾಸ್ತಿ ಆಗ್ತಿದ್ದ ಹಾಗೆಯೇ ಆಗ್ತಾನೆ ಸಿನಿಮಾ ಶುರು ಆಗಿತ್ತು. ಸಿನಿಮಾ ಶುರು ಆದಾಗ HLN ಸಿಂಹ ಅವರು ಒಂದು ಸಂಸಾರ ನೌಕ ಅಂತ ಒಂದು ಡ್ರಾಮಾ ಇತ್ತು, ಅದು ಮೊದಲು ನಾಟಕಗಳಿತ್ತು. ಆ ನಾಟಕಗಳೆಲ್ಲ ಅದನ್ನ ಪಿಕ್ಚರಾಗಿ ಮಾಡಬಾರ್ದು ಅಂತ ಹೇಳಿ ಅದನ್ನ ಮೂವಿ ಮಾಡಿದ್ರು. ಅದು ಕನ್ನಡದ ಫಸ್ಟ್ ಸೋಷಿಯಲ್ ಮೂವಿ, 1936ನೇ ಇಸ್ವಿ, ಸಂಸಾರ ನೌಕ ಅಂತ.
ಸಂಸಾರ ನೌಕ.
ಅದರಲ್ಲಿ ಒಂದು ಪಾತ್ರ ದೀಕ್ಷಿತ ಅಂತ, ಅದನ್ನ ಅದರ ಹೀರೋ ಪ್ರೀತಿಯಿಂದ ಡಿಕ್ಕಿ ಅಂತ ಕರೀತಾ ಇರ್ತಾರೆ. ಆ ಪಾತ್ರ ತುಂಬ ಅದ್ಭುತವಾಗಿ ಬಂತು ಆಗಿನ ಕಾಲದಲ್ಲಿ ಇರೋದ್ರಿಂದ. ಫಸ್ಟ್ ಸಾಮಾಜಿಕ ಚಿತ್ರ ಅಂತ ಹೇಳ್ತಾರೆ ಅದನ್ನ. ಆ ಹೆಸರಲ್ಲಿ ಅವ್ರು ಎದ್ರಿಂದ ಅಲ್ಲಿ ಇನ್ನೊಬ್ಬರು ಮಾಧವರಾವ್ ಇದ್ದರು, ತಮಾಷ್ ಮಾಧವರಾವ್ ಅಂತ ಅವ್ನು ಕರಿತಿದ್ರು, ಇವ್ರನ್ನ ಡಿಕ್ಕಿ ಮಾಧವರಾವ್ ಅಂತ ಕರೆಯೋರು. ಅಂದರೆ ನಾವು ಕೇಳಿ ನಮ್ಗೆ ಗೊತ್ತಿರಲಿಲ್ಲ ಮೊದಲು, ಆಮೇಲೆ ತಿಳ್ಕೊಂಡಿದ್ದಷ್ಟೇ ಇದು.
ಓಕೆ.
ಆಮೇಲೆ ನಾಟಕ ಚಿತ್ರ ಮುಂದುವರಿತು. ಅಂದರೆ ಅದೇ ಚಿತ್ರದಲ್ಲಿ ಬೇಕಾದಷ್ಟು ಬೇರೆ ಬೇರೆ ಥರದ್ದು ಪಾತ್ರಗಳನ್ನು ಮಾಡ್ಕೊಂಬಂದರು. ಮೋಸ್ಟ್ಲಿ ಎಲ್ಲ ವಿಲನ್ ಪಾತ್ರಗಳೇ ಮಾಡಿರೋದು ಅವರು.
ನೆಗೆಟಿವ್ ಅಂದರೆ ಬರ್ತೀನಿ ಸರ್, ನಾನು ಹಂತ ಹಂತವಾಗಿ ಮಾತಾಡ್ಕೊಂಡು ಬರ್ತೀನಿ. ಸೊ ಡಿಕ್ಕಿ ಮಾಧವರಾವ್ ಅಂತ ಅವರಂದರೆ ಮೊಟ್ಟ ಮೊದಲನೇದಾಗಿ ಬೆಳ್ಳಿ ತೆರೆಗೆ ಬಂದ ಚಿತ್ರ ಸಂಸಾರ ನೌಕ.
ಹೌದು
ಅಲ್ಲಿಂದ ಮಾಧವರಾವ್ ಅವರು ಡಿಕ್ಕಿ ಮಾಧವರಾಗಿ ನಮಗೆ ಪರಿಚಯ ಆದರು.
ಹೌದು ಹೌದು.
ಅದಾದಮೇಲೆ ನಿಮ್ಮ ಅಜ್ಜಿಯವರು ಅಂದರೆ ಅವ್ರಿಗೆ ಈ ಕಲೆಗೆ, ಈ ಆ್ಯಕ್ಟಿಂಗಿಗೆಲ್ಲ ಪ್ರೋತ್ಸಾಹ ಕೊಟ್ಟರೆ ಯಾವ ಥರ?
ಇಲ್ಲ ಸರ್, ಹಾಗೆ ಬಡತನದ ಪರಮಾವಧಿ, ಆದ್ದರಿಂದ ಏನು ಬರುತ್ತೋ ಅಷ್ಟೇ.
ನನಗೆ ಅವರು ಅಜ್ಜಿ ಬಗ್ಗೆ ಎಷ್ಟೊಂದು ಗೊತ್ತಿಲ್ಲ, ಯಾಕಂದ್ರೆ ನಾವು ಕಂಡು ಹೋಗ್ಬಿಟ್ಟಿತ್ತು ಅವ್ರಿಗೆ.
ಓ,
ತುಂಬ ತೊಂದರೆ ಪಟ್ಟರು ಪಾಪ. ಅವ್ರು ಎಲ್ಲಿ ಯಾವ ಹೋದರು ಏನೋ ಗೊತ್ತಿಲ್ಲ ನನಗೆ.
ಅಜ್ಜಿಯವ್ರ ಹೆಸರು ಸರ್?
ರಮಾಬಾಯಿ ಅಂತ, ಮಲ್ಹಾರ್ ರಾವ್ ಅಂತ, ಮುರಾರಿ ರಾವ್ ಅಂತಲೂ ಹೇಳ್ತಾರೆ.
ತಾತ ಅವರು? ಓಕೆ ಓಕೆ. ಸೊ ಈ ರೀತಿ ಅವರು ಚಿತ್ರರಂಗಕ್ಕೆ ಬಂದರು. ಚಿತ್ರರಂಗಕ್ಕೆ ಬಂದು ಬಹುಶಃ ಡಿಕ್ಕಿ ಮಾಧವರಾವ್ ಅಂತ ಪ್ರಖ್ಯಾತರಾದರು. ನಂತರ ಹೇಗಿತ್ತಂತೆ ಸರ್ ಅವರ ಚಿತ್ರಜೀವನ, ಬೇರೆ ಪಿಕ್ಚರ್ಗಳು, ಅಭಿನಯ?
ಸರ್ ಹೇಳಿದ್ನಲ್ಲ ಸರ್, ಮುಖ್ಯ ಅವ್ರಿಗೆ ಸಿಗ್ತಿದ್ದಂಥ ಅವ್ರ ಬಾಡಿ ಲ್ಯಾಂಗ್ವೇಜು ಮತ್ತು ಅವರ ಬಾಡಿ ಸ್ಟೈಲ್ ಇದ್ದಿದ್ದು, he was ಒಂಥರ ಸಣ್ಣಗೆ ಲೀನ್ ಪರ್ಸನಾಲಿಟಿ, ತುಂಬ ಲೀನೇನಿಲ್ಲ.
ಲೀನ್ ಪರ್ಸ್ನಾಲಿಟಿ.
ಗರಡಿಗೆ ಹೋಗೋರು ಚೆನ್ನಾಗಿ, ಆಗ ಗರಡಿ ಆಗಿನ ಕಾಲದಲ್ಲಿ ನನ್ನ ಕರ್ಕೊಂಡು ಹೋಗೋರು, ಬಟ್ ನನಗೇನು ಮಾಡೋಕ್ಕೆ ಬರ್ತಿರ್ಲಿಲ್ಲ.
ಓ, ಗರಡಿ ಮನೆ. ಹಾಂ ಹಾಂ,
ಅವ್ರು ಚೆನ್ನಾಗಿ ಮಾಡೋರು. ಆದರೆ ಅವ್ರ ಕಂಠ ನನಗೇನು ಜ್ಞಾಪಕ ಇದೆ, ಕಣ್ಣು ನೋಡೋಂಥ ಮೆಥಡ್ ಸ್ಟ್ರೈಟಾಗಿ ಒಂಥರ ಶಾರ್ಪ್ ಐಸು, ನುಗ್ಬಿಡುತ್ತೆ ನಮ್ಮ ಮೈ ಒಳಗೆ ಅಂತ. ವಾಯ್ಸು ಅಷ್ಟೇ ಅದ್ಭುತವಾದಂಥ ವಾಯ್ಸು. ಆಮೇಲೆ ಆ ಸಂಗೀತ ಎಲ್ಲ ಹೇಳುವಾಗಲೂ ಅಷ್ಟೇ ಶ್ರುತಿ ಎಲ್ಲ ಮೇಲಿಟ್ಕೊಂಡು ಹೇಳುವಂಥದ್ದು. ಆಮೇಲೆ ಆರಿಂದ ಸಿಗ್ತಾ ಇದ್ದಿದ್ದೇ ವಿಲನ್ ಪಾತ್ರಗಳು ಬೇಸಿಕಲಿ.
ವಿಲನ್ ಪಾತ್ರಗಳು.
ಆದರೆ ಒಂದು ನಂಗೆ ತುಂಬ ಮುಂದೆ ಹೇಳ್ತೀನಿ ಅದನ್ನು, ಮಕ್ಕಳ ರಾಜ್ಯ ಅಂತ ಪಿಕ್ಚರ್ ಬಂತು, ಅದರಲ್ಲಿ villain but comedy villain,
ಹ್ಞೂ, humour.
humour, ಒಂಥರ ಅಲ್ಲಿ ಉಚಿತ ಕಾಣುವಂಥ ವ್ಯಕ್ತಿ, ಅವ್ನು ರಾಜ ಬಟ್ ಕ್ರೂರಿ, ಆ ಥರದ್ದಿತ್ತು ಅಲ್ಲಿ.
ಏನೋ ನಡೆದಿರಲೇಬೇಕು.
ಸೊ ನೀವು ಅಂದರೆ ನಿಮ್ಮದು ತಾಯಿಯವ್ರದ್ದು ವಿಷಯನೂ ಮಾತಾಡೋದಕ್ಕೆ ಹಂತ ಹಂತವಾಗಿ ಸ್ಟಾರ್ಟ್ ಮಾಡ್ತೀನಿ. ಸೊ ತಂದೆಯವ್ರದ್ದು ಚಿತ್ರಗಳು ಅಂದ ತಕ್ಷಣ ನಿಮಗೆ ಒಬ್ಬ ಮಗನಾಗಿ ಪಟ್ ಪಟ್ ಅಂತ ಯಾವ ಚಿತ್ರಗಳು ನೆನಪಾಗುತ್ತೆ ಅವ್ರ ಚಿತ್ರಗಳು?
ಸರ್ ನನಗೆ ಜ್ಞಾಪಕ ಇರುವಂಥದ್ದು ಮಕ್ಕಳ ರಾಜ್ಯ, ಮೊದಲ ತೇದಿ, ಮೊದಲ ತೇದಿ ಅಂತ, ಫಸ್ಟ್ ಡೇ ಮೊದಲ ತೇದಿ ಅಂತ ಅದು ಪದ್ಮಿನಿ ಪಿಕ್ಚರ್ಸ್ ಮಾಡಿದ ಮೊದಲನೇ ಪಿಕ್ಚರ್ ಅದು, ಪಂತಲು ಅವರು ಮಾಡಿದ ಚಿತ್ರ.
ಹಾಂ, ಮೊದಲ ತೇದಿ. ಹಾಂ, ಅದು ನಮ್ಮ ಪಂತಲು ಅವ್ರದ್ದು,
ಅದಾದಮೇಲೆ ಸಾಕು ಮಗಳು, ಕಲ್ಪನಾ ಫಸ್ಟ್ ಪಿಕ್ಚರ್ ಅದು, ಎಂ.ಎ.
ಕಲ್ಪನಾ ಅವ್ರ ಫಸ್ಟ್ ಪಿಕ್ಚರ್ ಅವರು,
ತಮ್ಮಣ್ಣ ಅಂತಿದೆ, ಕನ್ಯಾದಾನ, ರಾಧಾರಮಣ.
ಕನ್ಯಾದಾನ. ಒಟ್ಟು ಎಷ್ಟು ಪಿಕ್ಚರ್ಗಳು ಮಾಡಿದ್ದೀರಾ ಸರ್?
120 ಅಂತ ಹೇಳಿ ಸರ್, ಲಿಸ್ಟ್ ನಾನು ಸಿಗಲೇ ಇಲ್ಲ, ಭಾಳ ಪ್ರಯತ್ನ ಮಾಡ್ತಾಯಿದ್ದೀನಿ, ನಂಗೆ ಸಿಕ್ಕಿಲ್ಲ ಅದು.
ಹ್ಞೂ.
120 ಚಿತ್ರ ಅಂತ ಹೇಳಿದ್ದಾರೆ, ನನಗೆ ಕೆಲವು ಮಾತ್ರ ಸಿಕ್ಕಿದೆ ಅಷ್ಟೇ.
ಸೊ ನಿಮಗೆ ಇಷ್ಟು ವಿವಿಧ ಚಿತ್ರಗಳಲ್ಲಿ ವಿವಿಧ ಪಾತ್ರಗಳಲ್ಲಿ ತಂದೆಯವರು ನಟಿಸಿದ್ದಾರೆ. ನಿಮಗೆ ಒಬ್ಬ ಮಗನಾಗಿ ಹಾಗೂ ಒಬ್ಬ ಪ್ರೇಕ್ಷಕನಾಗಿ ನಿಮ್ಮ ತಂದೆಯವರು ಯಾವ ಪಾತ್ರ ತುಂಬ ಎಂಜಾಯ್ ಮಾಡಿದ್ದೀರಾ ನೀವು?
ಅದಷ್ಟು ಹೇಳಿದ್ರೆ ಮಕ್ಕಳ ರಾಜ್ಯ, ಮಕ್ಕಳ ರಾಜ್ಯ ಅದು ಮುಖ್ಯವಾಗಿ ಅದೊಂದೇ ನನ್ನ ಮನಸ್ಸು ತುಂಬ, ಯಾಕಂದರೆ 2-3 ನೋಡಿದ್ವಿ ಅದನ್ನ.
ಮಕ್ಕಳ ರಾಜ್ಯ ಆ ಪಿಕ್ಚರ್ನ.
ಹ್ಞೂ, ರಾಜ್ಕಮಲ್ ಥಿಯೇಟ್ರಲ್ಲಿ ಬರ್ತಾ ಇತ್ತದು, ನಾವು ಒಂದು 2-3 ನೋಡಿದ್ವಿ ಹೋಗಿ, ನಮ್ಗೆ ಇಷ್ಟ ಆಯ್ತದು.
ಹಾಂ, ಓಕೆ. ಅದರಲ್ಲಿ ನಮ್ಮ MS Umesh ಅವರು ಆ ಚಿತ್ರದ ಮೂಲಕನೇ ಚಿತ್ರರಂಗಕ್ಕೆ ಒಂದು ಬಂದಂಥ ಒಂದು ಚಿತ್ರರಂಗದಲ್ಲಿ ಗುರುತು ತಗೊಂಡಂಥ ಚಿತ್ರ ಅದು ಮಕ್ಕಳ ರಾಜ್ಯ.
ಹೌದು ಹೌದು ಹೌದು, ರಾಜ ಹೌದು. ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ, ಅದರಲ್ಲಿ ದೇಶದ್ರೋಹಿ ಪಾತ್ರ ಮಾಡುವಾಗ ಆ ಕುಟಿಲತೆ ಮೊಗದಲ್ಲೇ ಕಾಣಿಸ್ತಾ ಇದ್ದೇನೋ ಅನಿಸ್ತಾ ಇತ್ತು.
ಹ್ಞೂ,
ಆ ಶೂಟಿಂಗು ಹೋಗಿದ್ದೆ ನಾನು, ಆ ಶೂಟಿಂಗು ಹೋಗಿದ್ದೆ ಚೆನ್ನಮ್ಮನ.
ಹೋಗಿದ್ರಾ? ಓಕೆ.
ಅದನ್ನು ಇವರು ಅದನ್ನು ರಾಣಿಗೆ ಫಿರಂಗಿಗಳಲ್ಲಿ ಗುಂಡು ಹಾಕೋ ಬದಲು ಅದನ್ನು ಸಗಣಿ ತುಂಬಿಸಿಟ್ಟಿರ್ತಾರಲ್ಲ, ಆ ಪ್ಲಾನಿಂಗೆಲ್ಲ ಆವಾಗ ತೋರ್ತಂಥ ಮುಖಭಾವ ನಂಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ.
ಹಾಂ, ಆ ಎಕ್ಸ್ಪ್ರೆಷನ್ಸು.
ಎಕ್ಸ್ಪ್ರೆಷನ್ಸ್ ಎಲ್ಲ ಚೆನ್ನಾಗಿ ಜ್ಞಾಪಕ.
ಮದ್ದಿನ ಕೋಣಿಗೆ ಸಗಣಿ ಎಣ್ಣೆ ರಾಗಿ ಬೆರಿಕೆ ಮಾಡಿಸ್ಬಿಡ್ತೀನಿ.
ಮಾಧವರಾವ್ ಅವರ ಜೀವನದಲ್ಲಿ ತಮ್ಮ ತಾಯಿಯವರು ಬಂದಿದ್ದು ಯಾವಾಗ, ಮದುವೆ ಯಾವಾಗಾಯಿತು
ಸರ್ ಗೊತ್ತಿಲ್ಲ ಸರ್, ಕರೆಕ್ಟಾಗಿ ಗೊತ್ತೇ ಇಲ್ಲ.
ಗೊತ್ತಿಲ್ಲ. ಓಕೆ, ತಮ್ಮ ತಾಯಿಯವ್ರ ಹೆಸರು ಸರ್?
ಇಂದ್ರಮ್ಮ ಅಂತ.
ಓಕೆ, ನೀವೆಷ್ಟು ಜನ ಸರ್ ಅಣ್ಣ ತಮ್ಮಂದರು?
ನನಗೆ ಇಬ್ಬರು ಅಕ್ಕಂದಿರು, ಒಬ್ಬ ತಮ್ಮ, ಒಬ್ಬ ತಂಗಿ.
ಓಕೆ,
ನನ್ನ ತಮ್ಮ ರೀಸೆಂಟಾಗಿ ಹೋಗ್ಬಿಟ್ಟ ಹೇಳಿದ್ರು.
ನಮ್ಮ ದೊಡ್ಡಕ್ಕನೂ ಇಲ್ಲ, ಎರಡನೇ ಅಕ್ಕ ಮಾತ್ರ ಇದ್ದಾರೆ, ತಂಗಿ ಇದ್ದಾಳೆ,
ಹಾಂ, ಓಕೆ. ಎರಡನೇ ಅಕ್ಕ ಎಲ್ಲಿ? ಮೈಸೂರಲ್ಲಿದ್ದಾರಾ?
ಬೆಂಗಳೂರಿದ್ದಾಳೆ ಸರ್, ಮೈಸೂರಲ್ಲಿದ್ದಾರೆ, ಮೈಸೂರಲ್ಲಿ
ತಂಗಿಯವರು ಮೈಸೂರಲ್ಲಿದ್ದಾರೆ. ಡಿಕ್ಕಿ ಮಾಧವರಾಯರು ಅಂದರೆ ಅವತ್ತಿನ ಕಾಲದಲ್ಲಿ ಜನಗಳಿಗೆ ಮನರಂಜನೆ ಅಂದರೆ ನಾಟಕ, ಬಿಟ್ಟರೆ ಅಂದರೆ ರೇಡಿಯೋ ಇತ್ತು, ಇಲ್ಲ ಸಿನಿಮಾ. ಮಾಧವರಾಯರು ಒಬ್ಬ ಜನಪ್ರಿಯ ಸಿನಿಮಾ ಕಲಾವಿದ. ಸೊ ಇಂಥ ಕಲಾವಿದರ ಮಗ ಅಂತ ನಿಮಗೆ ಯಾವ ರೀತಿ ಇರ್ತಿತ್ತು ಗುರುತು? ಮನೆಯಲ್ಲಿ ಯಾವ ರೀತಿ ಒಬ್ಬ ತಂದೆಯಾಗಿ ಹೇಗಿರೋರು?
ಸರ್. ಹೊರಗಡೆ ವಿಲನ್ನು, ಕೋಪ, ಕ್ರೂರತೆ ಎಲ್ಲ ಇತ್ತು. ಮನೇಲಿ ಅಷ್ಟೇ ಕಾಮ್, ಭಾಳ ಒಂಥರ ಸಿದ್ಧಪ್ರಜ್ಞ ಅಂತಾರಲ್ಲ ಆ ಥರ, ಏನು ಹಚ್ಕೋತಿರ್ಲಿಲ್ಲ ಹೆಚ್ಚಿಗೆ.
ಹ್ಞೂ,
ತುಂಬ ಧಾರಾಳಿ. ನಮ್ಮನೆಗೆ ಹಿಂದಿನ ಕಾಲದ ಒಂದು ವಾರಾನ್ನ ಅಂತಿತ್ತು, ತಮಗೆ ಗೊತ್ತಿರಬೇಕೇನೋ.
ಗೊತ್ತು ಗೊತ್ತು ಗೊತ್ತು.
ನಮ್ಮಲ್ಲಿ ನಮಗೆ ತಿನ್ನಕ್ಕಿರ್ತಿರ್ಲಿಲ್ಲ, ಭಾರಿ ಕಷ್ಟ.
ಅಯ್ಯೋ,
ಆಗ ನಮ್ಮಲ್ಲಿ ದಿನ ಒಬ್ರಿಗೆ ಊಟ ಆಗಬೇಕು ಪದ್ಧತಿ, ಅವರು ಯಾರನ್ನಾರು ಒಬ್ರು ಇರಬೇಕು.
ಅದು ಪದ್ಧತಿ.
ಹಂಗೆ ವಾರಕ್ಕೆ ಓಡಿಸು ಇರ್ತಿತ್ತು. ಏನು ಬಯಸಾಕೋದು, ಇಲ್ಲವೇ ಏನೂ ಇಲ್ಲ, ಇನ್ಕಮ್ಮೇ ಇಲ್ಲ. ಹಾಗೆಲ್ಲ ಆಗ ನಮ್ಮ ತಾಯಿಯ ಅಕ್ಕ ಒಬ್ಬರಿದ್ದರು. ನಾವು ಇಲ್ಲಿ ಜೊತೆಗೆ ಇದ್ವಿ, ನಾವು ಅವ್ರ ಜೊತೆಗೆ ಇದ್ವಿ, ಅವ್ರು ನಮ್ಮ ಜೊತೆ ಇರಲಿಲ್ಲ, ನಮ್ಮ ದೊಡ್ಡವ ಇದ್ದರು ಅವರು.
ನಿಮ್ಮ ದೊಡ್ಡಮ್ಮ.
She was married at 8 and she became a widow at 10. Navakoti Narayana ಅಂತ ಒಂದು ಚಿತ್ರ ಇತ್ತು.
ಹಾಂ.
ಅದರಲ್ಲಿ ಈ ಪುರಂದರದಾಸ ಬರೆದಂಥ ಕೆಲವು ಕೀರ್ತನೆಗಳನ್ನೋ ಅಥವಾ ಹಾಡುಗಳನ್ನೋ ದೇವ್ರ ನಾಮನೋ ಒಂದು ಕಡೆ ಇಟ್ಟಿರ್ತಾರೆ. ಅದು ಸುಟ್ಬಿಡ್ಬೇಕು, ಅದು ಬೇಡ, ಅದು ಸರಿ ಇಲ್ಲ ಅಂದ್ಬಿಟ್ಟು ಬೆಳಕು ಹೋಗ್ತಾರೆ. ಅದನ್ನ ಹೋಗ್ತಾರೆ, ಸುಡಲ್ಲ ಅಷ್ಟೇ, ಬಂದ್ಬಿಡ್ತಾರೆ. ಸುಡ್ತಾರೆ ಆ್ಯಕ್ಚುಲ್ ಆಗಿ, ನೆಕ್ಸ್ಟ್ ಹಂಗೆ ಬಂದ್ಬಿಟ್ಟಿರುತ್ತೆ ಬಸ್ಸು. ಅದು ಬಂದಾಗ ನಮ್ಮ ಅಮ್ಮ ಹೇಳಿದ್ರು ನಂಗೆ, ಅವ್ರು ಹೇಳಿಲ್ಲ, ಈ ಥರ ಮಾಡಿದೆ ಸುಟ್ಬಿಟ್ಟೆ ಅದನ್ನು ಅಂಥೇಳಿ ಒಂದು ಉಪವಾಸ ಮಾಡಿ ಈ ಥರ ತಪ್ಪು ಕೆಲಸ ಮಾಡಿಬಿಟ್ಟೆ. ಚಿತ್ರ ಇರ್ಬೋದು, ಬಟ್ ಅದು ಒಪ್ಪಲಿಲ್ಲ.